ST ನಿಗಮದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಇದೇನು ಹಗರಣ ಈಗ ಪ್ರತಿನಿತ್ಯ ನಾವು ಕೇಳ್ತಾ ಇದೀವಲ್ಲ, ಈ ಹಣ ಬೇರೆ ಎಲ್ಲೂ ಹೋಗಿಲ್ಲ. ಮೊನ್ನೆ ಲೋಕಸಭೆ ಚುನಾವಣೆ ಆಯ್ತಲ್ಲ, ಅದರಲ್ಲೇ ಕರ್ನಾಟಕದ ಕೆಲವು ಲೋಕಸಭಾ ಕ್ಷೇತ್ರಗಳಿಗೆ ಹೋಗಿದೆ, ಮತದಾರರ ಜೋಬನ್ನೇ ಸೇರಿದೆ. ಎಷ್ಟು ಹಣ ಯಾವ್ಯಾವ ಕ್ಷೇತ್ರಕ್ಕೆ ಖರ್ಚಾಗಿದೆ, ನಿಮ್ಮ ಕ್ಷೇತ್ರಕ್ಕೂ ಬಂದಿದೆಯಾ, ಯಾವ ಕ್ಷೇತ್ರವನ್ನ ಗೆದ್ರು, ಯಾವ ಕ್ಷೇತ್ರವನ್ನ ಸೋತ್ರು, ಎಷ್ಟೆಷ್ಟು ಹಣವನ್ನ ಒಂದೊಂದು ಕ್ಷೇತ್ರಕ್ಕೆ ಖರ್ಚು ಮಾಡಿದ್ರು, ಪೈಸೆ ಪೈಸೆ ಲೆಕ್ಕವನ್ನ ಇಡಿ ಅಧಿಕಾರಿಗಳು ಈಗ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಆ ಎಲ್ಲ ವಿವರಗಳನ್ನು ಕೂಡ ನಾನು ತೆಗೆದುಕೊಂಡು ಬಂದಿದ್ದೀನಿ ನೋಡಿ. ಈಗಾಗಲೇ ನ್ಯಾಯಾಲಯಕ್ಕೆ ಇಡಿ ಅಧಿಕಾರಿಗಳು ಕೊಟ್ಟಿರುವಂತ ರಿಮ್ಯಾಂಡ್ ಅರ್ಜಿಯಲ್ಲಿ ಎಲ್ಲ ವಿವರಗಳು ಕೂಡ ಇದೆ. ಹೇಗೆ ಬಂತು ಹಣ, ಹಣಕಾಸು ಇಲಾಖೆಯ ಪಾತ್ರ ಏನು, ನಾಗೇಂದ್ರ ರೋಲ್ ಏನು, ನಾಗೇಂದ್ರ ಪಿ ಎ ನೆಕ್ಕುಂಡಿ ನಾಗರಾಜ್ ಅವರ ಪಾತ್ರ ಏನು, ಹೈದರಾಬಾದ್ನ ಕೋಆಪರೇಟಿವ್ ಬ್ಯಾಂಕ್ನ ಪಾತ್ರ ಏನು, ಎಲ್ಲೆಲ್ಲಿಗೆ ಹೋಯ್ತು ಹಣ, ಎಷ್ಟೆಷ್ಟು ರೂಪಾಯಿ ಹೋಯ್ತು, ಯಾವ್ಯಾವ ಕ್ಷೇತ್ರಕ್ಕೆ ಹೋಯ್ತು, ಒಂದೊಂದು ಕ್ಷೇತ್ರಕ್ಕೆ ಎಷ್ಟು ಖರ್ಚು ಮಾಡಿದ್ರು, ಪೈಸೆ ಪೈಸೆಯ ಲೆಕ್ಕವನ್ನು ಕೂಡ ಎಲ್ಲ ವಿವರಗಳನ್ನು ಕೂಡ ನಿಮ್ಮ ಮುಂದೆ ತೆರೆದಿಡ್ತೇನೆ. ಅದರ ಜೊತೆಗೆ ಅಂತಿಮವಾಗಿ ಈ ಪ್ರಕರಣದಲ್ಲಿ ಯಾರ ತಲೆದಂಡ ಆಗುತ್ತೆ, ಈಗಾಗಲೇ ನಾಗೇಂದ್ರ ತಲೆದಂಡ ಆಗಿದೆ, ಅದಷ್ಟೇ ಅಲ್ಲ ಜೈಲಿಗೆ ಯಾರು ಹೋಗ್ತಾರೆ ಅದು ಗೊತ್ತಾಗ್ಬೇಕಲ್ಲ ನಿಮ್ಗೆ, ಆ ಡೀಟೇಲ್ಸ್ ಕೂಡ ಹೇಳ್ತೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಸ್ ಟಿ ನಿಗಮದ ಹಗರಣ ಈಗ ಸಣ್ಣ ವಿಚಾರವಾಗಿ ಉಳಿದಿಲ್ಲ. ಆರಂಭದಲ್ಲಿ ಯಾವುದೋ ನಿಗಮದ್ದು ಅಂತ ಅನ್ಕೊಂಡಿದ್ರು ಬಹಳ ಜನ. ಬಹುಶಃ ಆರಂಭದಲ್ಲೇ ನಾನು ನಾಲ್ಕಾರು ಸ್ಟೋರಿಗಳನ್ನ ಮಾಡಿದ್ದೆ ಇದ್ರ ಬಗ್ಗೆ. ಆಗ ಇದ್ರ ಸೀರಿಯಸ್ನೆಸ್ ಯಾರಿಗೂ ಕೂಡ ಗೊತ್ತಾಗಿರಲಿಲ್ಲ. ಯಾವಾಗ ಚಂದ್ರಶೇಖರನ್ ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಆಗ್ಲೇ ನಾ ಸ್ಟೋರಿಗಳನ್ನ ಮಾಡಿದ್ದೆ. ಇದು ಸಣ್ಣದಲ್ಲ, ಈ ಹುತ್ತದಲ್ಲಿ ಬಹಳ ದೊಡ್ಡ ದೊಡ್ಡ ಹಾವುಗಳಿವೆ ಅನ್ನೋದನ್ನ ಅವತ್ತೇ ಹೇಳಿದ್ದೇನೆ. ಈಗ ಆ ಹಾವುಗಳು, ಹೆಬ್ಬಾವು ಎಲ್ಲ ಹೊರಗೆ ಬರ್ತಾ ಇದೆ ನೋಡಿ. ಇಡಿ ಅಧಿಕಾರಿಗಳು ಯಾವಾಗ ರೈಡ್ ಮಾಡಿದ್ರು, ನಾಗೇಂದ್ರ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಅದಾದ ನಂತರ ತೀವ್ರವಾದ ವಿಚಾರಣೆಯನ್ನು ನಡೆಸಿದ್ದಾರೆ. ಅದಕ್ಕೂ ಮೊದಲೇ ಅವರು ಈ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಅಗೆದು ಬಗೆದು ತೆಗೆದಿದ್ದಾರೆ. ಅದನ್ನೇ ಈಗ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಎಲ್ಲಿ ಹೋಯ್ತು, ಹ್ಯಾಗ್ ಬಂತು, ಎಲ್ಲಿ ಖರ್ಚಾಯ್ತು, ನಾಗೇಂದ್ರ ರೋಲ್ ಏನು, ಆ ಎಲ್ಲ ಡೀಟೇಲ್ಸ್ನ ಅವರು ಈ ರಿಮ್ಯಾಂಡ್ ಅಪ್ಲಿಕೇಶನ್ಲಿ ತೆರೆದಿಟ್ಟಿದ್ದಾರೆ. ನೋಡಿ, ಬಹಳ ಮುಖ್ಯವಾಗಿ ಈ ನೂರ ಎಂಬತ್ತೇಳು ಕೋಟಿ ರೂಪಾಯಿಯ ಪೈಕಿ ಸುಮಾರು ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ, ಅಂದ್ರೆ ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಖರ್ಚಾಗಿದೆ. ಇದನ್ನ ಇಡಿ ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ. ಯಾರು ವಹಿಸಿದ್ರು ಜವಾಬ್ದಾರಿಯನ್ನ? ಬಳ್ಳಾರಿ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಬರುವಂತ ಉಸ್ತುವಾರಿಯನ್ನ ವಹಿಸಿದ್ ಯಾರು? ಇದೇ ಬಿ ನಾಗೇಂದ್ರ.
ಅವರೇ ವಹಿಸ್ಕೊಂಡಿದ್ರು ಜವಾಬ್ದಾರಿಯನ್ನ. ಅವರೇ ಅಲ್ಲಿ ನೇರವಾಗಿ ಬಳ್ಳಾರಿ ಕ್ಷೇತ್ರಕ್ಕೆ ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ ಅನ್ನೋದು ಪೈಸೆ ಪೈಸೆ ಲೆಕ್ಕವನ್ನ ಇಡಿ ಅಧಿಕಾರಿಗಳು ಮುಂದಿಟ್ಟಿದ್ದಾರೆ. ಆಯ್ತು, ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ ಅಲ್ಲಿ ಹೋಯ್ತು. ಹಾಗಾದ್ರೆ ಉಳಿದ ಅಮೌಂಟ್ ಎಲ್ಲಿ? ಹಾಗೆ ಈ ನೂರ ಎಂಬತ್ತೇಳು ಕೋಟಿ ಬಂದಿದ್ದ ಹೇಗೆ? ಆ ಲೆಕ್ಕನೂ ಹೇಳ್ತೀನಿ, ಉಳಿದ ಹಣದ ಲೆಕ್ಕವನ್ನು ಕೊಡ್ತೀನಿ. ಹಾಗೆ ಎಸ್ ಟಿ ನಿಗಮಕ್ಕೆ ಈ ನೂರ ಎಂಬತ್ತೇಳು ಕೋಟಿ ಬಂದಿದ್ದ ಹೇಗೆ? ಅದು ಮಾರ್ಚ್ ತಿಂಗಳಲ್ಲಿ ನೋಡಿ, ಚುನಾವಣೆಗೆ ಅಂತಾನೆ ಟ್ರಾನ್ಸ್ಫರ್ ಮಾಡಿದ್ದು. ಅದು ಕೂಡ ಹಣಕಾಸು ಇಲಾಖೆಯ ಖಜಾನೆ ಟೂ ಮೂಲಕ ಬಂದಿದೆ. ನಾನು ನಿಮಗೆ ವಿತ್ ಡೇಟ್ ಹೇಳ್ತಾ ಹೋಗ್ತೀನಿ. ಮಾರ್ಚ್ ನಾಲ್ಕನೇ ತಾರೀಕು ಇಪ್ಪತ್ತೈದು ಕೋಟಿ ರೂಪಾಯಿ ಬರುತ್ತೆ ಎಸ್ ಟಿ ನಿಗಮಕ್ಕೆ, ವಾಲ್ಮೀಕಿ ನಿಗಮಕ್ಕೆ. ಮಾರ್ಚ್ ಆರನೇ ತಾರೀಕು ಮತ್ತೆ ಇಪ್ಪತ್ತೈದು ಕೋಟಿ ಹಾಕ್ತಾರೆ ಎರಡೇ ದಿನಕ್ಕೆ. ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ನಲವತ್ತ ನಾಲ್ಕು ಕೋಟಿ ರೂಪಾಯಿ ಹಾಕ್ತಾರೆ, ಅಲ್ಲಿಗೆ ತೊಂಬತ್ನಾಲ್ಕು ಕೋಟಿ ಬಂತು. ಅದಾದ್ಮೇಲೆ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಮತ್ತು ಮೂವತ್ಮೂರು ಕೋಟಿ ರೂಪಾಯಿ ಹಾಕ್ತಾರೆ. ಅದಾದ್ಮೇಲೆ ಲಾಸ್ಟು ಮೇ ಇಪ್ಪತ್ತೊಂದನೇ ತಾರೀಕು ಐವತ್ತು ಕೋಟಿ ರೂಪಾಯಿ ಹಾಕ್ತಾರೆ. ಹೀಗೆ ಒಟ್ಟು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಎಸ್ ಟಿ ನಿಗಮಕ್ಕೆ ಬಂದು ಬೀಳತ್ತೆ. ಎಲ್ಲಿಂದ? ಹಣಕಾಸು ಇಲಾಖೆಯ ಖಜಾನೆ ಟೂ ಮೂಲಕ ಬರೋದು ನಿಗಮಕ್ಕೆ. ಸೊ ಒಟ್ಟು ನೂರ ಎಂಬತ್ತೇಳು ಪಾಯಿಂಟ್ ಮೂರು ಮೂರು ಕೋಟಿ ರೂಪಾಯಿ. ಇದರಲ್ಲಿ ತೊಂಬತ್ನಾಲ್ಕು ಕೋಟಿ ಎಪ್ಪತ್ಮೂರು ಲಕ್ಷ ರೂಪಾಯಿ, ತೊಂಬತ್ನಾಲ್ಕು ಪಾಯಿಂಟ್ ಏಳು ಮೂರು ಕೋಟಿ ರೂಪಾಯಿ ಇಲ್ಲೇ ಬೆಂಗಳೂರಲ್ಲಿ ಎಂ ಜಿ ರೋಡಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಬ್ರಾಂಚ್ ಇದೆ ಅದ್ರದ್ದು. ಸೊ ಅದ್ರ ಖಾತೆಗೆ ಫಸ್ಟ್ ಟ್ರಾನ್ಸ್ಫರ್ ಮಾಡ್ತಾರೆ. ಎಸ್ ಟಿ ನಿಗಮದ್ದು ವಸಂತನಗರ ಶಾಖೆಯಲ್ಲಿರೋದನ್ನ ಫಸ್ಟ್ ಈ ಎಂ ಜಿ ರೋಡ್ ಶಾಖೆಗೆ ಟ್ರಾನ್ಸ್ಫರ್ ಮಾಡ್ತಾರೆ. ವಸಂತನಗರದ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಖಾತೆಯಿಂದ ಎಂ ಜಿ ರಸ್ತೆಯ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಖಾತೆಗೆ ಫಸ್ಟ್ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿಂದ ಹೈದರಾಬಾದ್ನ ಫಸ್ಟ್ ಫೈನಾನ್ಸ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿನ ಹದಿನೆಂಟು ನಕಲಿ ಖಾತೆಗಳಿಗೆ ಹೋಗುತ್ತೆ ಈ ದುಡ್ಡು. ಎಲ್ಲವೂ ಕೂಡ ಡೂಪ್ಲಿಕೇಟ್ ಅಕೌಂಟ್ಸ್. ಇದನ್ನ ಅವ್ರು ಲೂಟಿ ಮಾಡಬೇಕು ಅಂತಾನೆ ಪ್ಲಾನ್ ಮಾಡಿ ಮಾಡಿದ್ದು. ಇಲ್ಲಿಯವರೆಗೂ ಇದೆಲ್ಲ ಆಗ್ತಾ ಇದ್ರು ಯಾರಿಗೂ ಏನು ಗೊತ್ತಾಗಿರಲಿಲ್ಲ. ಹಣ ಟ್ರಾನ್ಸ್ಫರ್ ಆಗ್ತಾ ಇತ್ತು, ಖಜಾನೆ ಟೂ ಇಂದ ಬರ್ತಾ ಇತ್ತು, ಅಲ್ಲಿಂದ ಬ್ಯಾಂಕಿಗೆ ಹೋಗ್ತಾ ಇತ್ತು, ಬ್ಯಾಂಕಿಂದ ಕೋಆಪರೇಟಿವ್ ಬ್ಯಾಂಕಿಗೆ ಹೋಗ್ತಾ ಇತ್ತು, ಅಲ್ಲಿಂದ ಅವರು ತಗೊಂಡು ಡ್ರಾ ಮಾಡ್ಕೊಂಡು ಖರ್ಚು ಮಾಡ್ತಾ ಇದ್ರು. ಆದ್ರೆ ಅದು ಯಾವಾಗ ಚಂದ್ರಶೇಖರನ್ ವಾಲ್ಮೀಕಿ ನಿಗಮದ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಆಗ ಬಂತು ಹೊರಗಡೆ. ಅದರ್ವೈಸ್ ನಾ ಹೇಳ್ತೀನಿ ಕೇಳಿ, ಚಂದ್ರಶೇಖರನ್ ಆತ್ಮಹತ್ಯೆ ಮಾಡ್ಕೊಳ್ಳದೆ ಹೋಗಿದ್ದಿದ್ರೆ ಇದನ್ನು ಮುಚ್ಚಾಕ್ಬಿಡ್ತಿದ್ರು, ಯಾರಿಗೂ ಇದರ ಲವಲೇಶದ ಸುಳಿವು ಸಿಗ್ತಾ ಇರಲಿಲ್ಲ. ಚಂದ್ರಶೇಖರನ್ ತಮ್ಮ ಜೀವವನ್ನ ತ್ಯಾಗ ಮಾಡಿ ಇವತ್ತು ಈ ಹಗರಣವನ್ನ ರಾಜ್ಯದ ಮುಂದೆ ತೆರೆದಿಟ್ಟಿದ್ದಾರೆ.
ಬಹುಶಃ ಆ ತೊಂಬತ್ನಾಲ್ಕು ಕೋಟಿ ರೂಪಾಯಲ್ಲಿ ತೊಂಬತ್ನಾಲ್ಕು ಕೋಟಿ ಈಗ ಟ್ರಾನ್ಸ್ಫರ್ ಆಗಿದೆ, ಇನ್ನು ಉಳಿದಿದೆ ಎಷ್ಟು? ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಉಳಿತು. ಸೊ ಆ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಏನಾಯ್ತು ಅಂದ್ರೆ, ಈಗ ಇಡಿ ಅಧಿಕಾರಿಗಳಿಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಈ ನಾಗೇಂದ್ರ ಯಾರು ಮಿನಿಸ್ಟರ್ ಇದ್ರಲ್ಲ, ಆ ಮನುಷ್ಯನೇ ಎಲ್ಲವನ್ನು ಕೂಡ ಲೀಡ್ ತಗೊಂಡು ಮೀಟಿಂಗ್ ಮಾಡಿದ್ದು. ಇಲ್ಲೇ ಶಾಂಗ್ರಿಲಾ ಹೋಟೆಲ್ ಕೂತ್ಕೊಂಡು ಇದೇ ನೆಕ್ಕುಂಡಿ ನಾಗರಾಜನ ಕೂರಿಸ್ಕೊಂಡು ಆ ಯಾರು ಇದ್ರ ಮೀಡಿಯೇಟ್ ಮಾಡ್ತಾ ಇದ್ರಲ್ಲ ಅವ್ರನ್ನೂ ಎಲ್ಲ ಕೂರಿಸ್ಕೊಂಡು, ಈ ಹೈದರಾಬಾದ್ನ ಗ್ಯಾಂಗ್ ಒಂದಿದೆ, ಸತ್ಯನಾರಾಯಣ್ ಅಂತ ಇದ್ದಾರೆ, ಅವ್ರ ಜೊತೆ ಎಲ್ಲ ಮೀಡಿಯೇಟ್ ಮಾಡಿಬಿಟ್ಟು ಮಾತಾಡಿದ್ದೇ ಈ ಮನುಷ್ಯ. ಮಾತಾಡಿ ಎಲ್ಲ ಹಗರಣದ ಮೂಲ ಆತನೇ. ಈಗ ಕೇಳಿದ್ರೆ ಇಡಿ ಅಧಿಕಾರಿಗಳ ಮುಂದೆ ನನಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಡೈಲಾಗ್ ಹೊಡಿತಾ ಇದ್ದಾರೆ. ಇರ್ಲಿ, ಅದಕ್ಕೆ ಬರ್ತೀನಿ ನಾನು. ಈ ಹೈದರಾಬಾದ್ ಗ್ಯಾಂಗ್ ಅವ್ರು ಇದಾರಲ್ಲ, ಅವರು ಉಳಿದಿದ್ದ ಎಂಬತ್ತು ಕೋಟಿ ರೂಪಾಯಿನ ಈಗ ಲಪ್ಟಾಯಿಸಿದ್ದಾರೆ, ಅವ್ರು ಹೊಡೆದಾಕಿದ್ದಾರೆ ಅದನ್ನ ಅನ್ನೋದು ಮಾಹಿತಿ ಬರ್ತಾ ಇದೆ. ಯಾರು ಈ ಹೈದರಾಬಾದ್ ಗ್ಯಾಂಗ್ ಯಾರು ಅದು ನಿಮಗೆ ಹೇಳ್ತೀನಿ. ಯಾವಾಗ ಫಸ್ಟ್ ಫೈನಾನ್ಸ್ ಕೋಆಪರೇಟಿವ್ ಬ್ಯಾಂಕ್ ಅಂತೇಳಿ ಹೈದರಾಬಾದಿಗೆ ಹೋಯ್ತಲ್ಲ, ಅಲ್ಲಿ ಆ ಹಣವನ್ನ ತಗೊಂಡು ಅದನ್ನ ಲಿಕ್ವಿಡ್ ಮಾಡ್ಬೇಕಲ್ಲ, ಇವ್ರಿಗೆ ಕೊಡ್ಬೇಕಿದ್ರೆ ಲಿಕ್ವಿಡ್ ಮಾಡಿ ನೆಕ್ಕುಂಡಿ ನಾಗರಾಜ್ ಅಂದ್ರೆ ನಾಗೇಂದ್ರ ಪಿ ಎ ಮೂಲಕ ಟ್ರಾನ್ಸ್ಫರ್ ಮಾಡ್ತಾ ಇದ್ದು ಅವರೇ ಸತ್ಯನಾರಾಯಣ್ ಅಂತ ಹೇಳಿ. ಆತ ಆ ಫಸ್ಟ್ ಫೈನಾನ್ಸ್ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷ. ಆ ಮನುಷ್ಯ ಮತ್ತೆ ಮತ್ತೊಬ್ಬ ಸತ್ಯನಾರಾಯಣ ಇದ್ದಾನೆ, ಇಲ್ಲಿ ಬಹಳ ಸತ್ಯನಾರಾಯಣರಿದ್ದಾರೆ. ಆ ಮನುಷ್ಯ ಸತ್ಯನಾರಾಯಣ ವರ್ಮ ಅಂತ ಇನ್ನೊಬ್ಬ, ಅವನು ಯಾರು ಅಂದ್ರೆ ಅವನು ಇದೇ ದಂಧೆಕೋರ, ಅವನ ಕೆಲಸನೇ ಈ ಹವಾಲಾ ಟ್ರಾನ್ಸ್ಫರ್, ಹಣನ ಅಲ್ಲಿಂದ ಇಲ್ಲಿಗೆ ತಂದು ಕೊಡೋದು, ಇಲ್ಲಿಂದ ಅಲ್ಲಿಗೆ ತಗೊಂಡೋಗೋದು, ಇದೇ ಕೆಲಸ ಅವನು. ಈ ಗ್ಯಾಂಗ್ ಇದೆಯಲ್ಲ, ಇವರು ಈ ಎಂಬತ್ತೊಂಬತ್ತು ಕೋಟಿ ರೂಪಾಯಿನ ದೋಚಿ ಬಿಟ್ಟಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಅಲ್ಲಿಗೆ ತೊಂಬತ್ನಾಲ್ಕು ಕೋಟಿ ಇವ್ರಿಗೆ ಬಂದಿದೆ, ಇನ್ನು ಎಂಬತ್ತೊಂಬತ್ತು ಕೋಟಿ ಅವ್ರು ಲೂಟಿ ಹೊಡೆದಿದ್ದಾರೆ. ಈ ರೀತಿ ಒಟ್ಟು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಕಂಪ್ಲೀಟ್ ಸರ್ವನಾಶ ಆಗೋಗಿದೆ. ನೋಡಿ, ಇದರಲ್ಲಿ ತೊಂಬತ್ನಾಲ್ಕು ಕೋಟಿಯಲ್ಲಿ ನಾ ಹೇಳಿದೆ ನಿಮಗೆ, ಸುಮಾರು ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ ಎಲ್ಲಿಗೆ ಹೋಯ್ತು? ಬಳ್ಳಾರಿಗೆ ಹೋಯ್ತು ಎಲೆಕ್ಷನ್ಗೆ. ಇನ್ನು ಉಳಿದಿದ್ದ ಅಮೌಂಟ್ ಇದೆಯಲ್ಲ, ಇನ್ನೂ ಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ಕೋಟಿ ರೂಪಾಯಿ ಅದನ್ನ ಉಳಿದ ನಾಲ್ಕು ಕ್ಷೇತ್ರಗಳಿಗೆ, ಎಲ್ಲೆಲ್ಲಿಗ ಕಲ್ಯಾಣ ಕರ್ನಾಟಕದಲ್ಲಿ ನಾವೆಲ್ಲ ಗೆದ್ದು ಬಿಟ್ವಿ ಅಂತ ಬೀಗ್ತಾ ಇದಾರಲ್ಲ, ಆ ಕ್ಷೇತ್ರಗಳಿಗೆ ಹೋಗಿದೆ ಅನ್ನುವಂಥ ಮಾಹಿತಿ ಕೂಡ ಈಗ ಮೂಲಗಳಿಂದ ಕೇಳಿ ಬರ್ತಾ ಇದೆ. ಅಲ್ಲಿ ನೀವು ಲೆಕ್ಕ ಹಾಕೊಳ್ಳಿ, ಹೆಂಗ್ ಗೆದ್ರು ಇವರು, ಬಳ್ಳಾರಿ ಹೆಂಗೆದ್ರು, ಶ್ರೀರಾಮುಲು ಅವ್ರ ಹೆಂಗ್ ಸೋಲ್ಸಿದ್ರು, ಕಲ್ಯಾಣ ಕರ್ನಾಟಕದಲ್ಲಿ ಕ್ಲೀನ್ ಸ್ವೀಪ್ ಹೆಂಗ್ ಮಾಡಿದ್ರು, ಇಲ್ಲೇ ಇದೆ ಉತ್ತರ. ಕೋಟಿ ಕೋಟಿ ಹಣ ಈ ರೀತಿ ತಗೊಂಡು ಅದು ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿಗೆ, ಯಾರು ಬಡವರು ಇದ್ದಾರೆ ಆ ಬಡವರಿಗೆ ಸೇರಬೇಕಾಗಿದ್ದ ಹಣನ ಇವ್ರು ತಗೊಂಡು ಲೂಟಿ ಮಾಡಿದ್ರೆ ಯಾವ ಎಲೆಕ್ಷನ್ ಬೇಕಾದ್ರೂ ಗೆಲ್ತಾರೆ. ಹಂಗೆ ಗೆದ್ದಿರೋದೀಗ. ಮತ್ತೆ ಕೇಳಿದ್ರೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಹೆಂಗೆ ನಡೆದಿದೆ ನೋಡಿ ಈ ಲೂಟಿ, ಈ ಹಗರಣ ಹೆಂಗಾಗಿದೆ ನೋಡಿ, ಯಾರ್ಯಾರ ಪಾತ್ರ ಇದೆ. ಮತ್ತೆ ಏನ್ ಮಾಡಿದಾರೆ ಗೊತ್ತಾ ಇವ್ರು ಬುದ್ಧಿವಂತರು ನೋಡಿ. ಯಾವಾಗ ಚಂದ್ರಶೇಖರನ್ ಆತ್ಮಹತ್ಯೆ ಮಾಡ್ಕೋತಾರೆ, ಪ್ರಕರಣ ಹೊರಗೆ ಬರುತ್ತೆ, ಫಸ್ಟ್ ಫೈನಾನ್ಸ್ ಬ್ಯಾಂಕಿಂದ ಐದು ಕೋಟಿ ರೂಪಾಯಿ ವಾಪಸ್ ಹಾಕ್ಬಿಡ್ತಾರೆ. ವಾಪಸ್ ಇಲ್ಲಿಗೆ ಯಾವುದು M G road Union Bank of India ಇದೆಯಲ್ಲ ಬೆಂಗಳೂರಲ್ಲಿ, ಅಲ್ಲಿಗೆ ವಾಪಸ್ ಹಾಕ್ಬಿಡ್ತಾರೆ. ನೋಡಿ ಹಣ ಎಲ್ಲ ವಾಪಸ್ ಬರ್ತಿದೆ ಅಂತ ನೀವು ನೋಡಿ ಬೇಕಾದ್ರೆ. ನಾಗೇಂದ್ರ ಫಸ್ಟ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ ಹೇಳ್ತಾರೆ, ಐದು ಕೋಟಿ ರೂಪಾಯಿ ಈಗಾಗಲೇ ಬಂದಿದೆ, ಒಂದೊಂದು ರೂಪಾಯಿ ವಾಪಸ್ ಬರುತ್ತೆ, ಒಂದ್ ರೂಪಾಯಿ ಆ ಕಡೆ ಈ ಕಡೆ ಹೋಗಲ್ಲ ಅಂತೆಲ್ಲ ಡೈಲಾಗ್ ಹೊಡಿತಾರೆ. ಐದು ಕೋಟಿ ರೂಪಾಯಿ ವಾಪಸ್ ತಗೊಂಡ್ಬಿಟ್ಟು. ಅಂದ್ರೆ ಎಷ್ಟರ ಮಟ್ಟಿಗೆ ಇವರು ರೆಡಿ ಆಗಿದ್ರು, ಪ್ರೀ ಪ್ಲಾನ್ ಮಾಡಿದ್ರು, ಮತ್ತು ಅದನ್ನು ಮುಚ್ಚಾಕೋ ಪ್ರಯತ್ನ ಮಾಡಿದ್ರು ಅನ್ನೋದಕ್ಕೆ ಇವೆಲ್ಲವೂ ಕೂಡ ಪ್ರತ್ಯಕ್ಷ ಸಾಕ್ಷಿ. ಇಷ್ಟೆಲ್ಲ ಮಾಹಿತಿ ಹೊರಗೆ ಬಂದ ಮೇಲೆ ಇನ್ನು ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ. ನಾಗೇಂದ್ರ ಈಗಾಗಲೇ ಇಡಿ ಅಧಿಕಾರಿಗಳ ವಶದಲ್ಲಿದ್ದಾರೆ, ಬಂಧನಕ್ಕೊಳಗಾಗಿದ್ದಾರೆ. ಈ ಪ್ರಕರಣದಲ್ಲಿ ಅವರ ನೇರ ಪಾತ್ರ ಇದೆ ಅನ್ನೋದು ಗಮನಕ್ಕೆ ಬಂದಿದೆ. ಹೀಗಿರುವಾಗ ಅವರು ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅವರು ಜೈಲು ವಾಸವನ್ನ ಮಾಡಲೇಬೇಕಾಗುತ್ತೆ. ಇನ್ನು ಹಣಕಾಸು ಇಲಾಖೆಯಿಂದ ಈ ಹಣ ವರ್ಗಾವಣೆ ಆಗಿದೆ. ಸೊ ಹಣಕಾಸು ಇಲಾಖೆ ಯಾಕೆ ಈ ಹಣ ಏನಾಯ್ತು, ನಾವು ಕಳಿಸಿದ್ದೆಲ್ಲ ಎಲ್ಲೆಲ್ಲಿ ಹೋಯ್ತು ಅನ್ನೋದನ್ನ ಗಮನಿಸಲಿಲ್ಲ. ಆ ಹೊಣೆಗಾರಿಕೆ ಅವ್ರ ಮೇಲೆ ಕೂಡ ಬರುತ್ತೆ. ಆ ಕಾರಣಕ್ಕಾಗಿ ಹಣಕಾಸು ಇಲಾಖೆ ಹೊಣೆ ಹೊತ್ತಿರುವಂತಹ ಸಿದ್ದರಾಮಯ್ಯನವ್ರಿಗೂ ಕೂಡ ನೋಟಿಸ್ ಜಾರಿ ಆದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ನಿಮ್ಮ ಪ್ರಕಾರ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಕೂಡ ತನಿಖೆಯನ್ನ ಎದುರಿಸಬೇಕಾಗಿ ಬರುತ್ತಾ? ಅವ್ರಿಗೂ ಕೂಡ ಈ ಪ್ರಕರಣ ಮುಳುವಾಗಬಹುದಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಧನ್ಯವಾದ.